ನಮಸ್ಕಾರ ಎಲ್ಲರಿಗೂ, Sai's kitchen ಗೆ ಸ್ವಾಗತ. ಇವತ್ತು ಹುಳಿ ಪುಡಿ ಮಾಡುವುದು ಹೇಗೆ ಅಂತ ನೋಡೋಣ. ಮನೆಯಲ್ಲೇ ಸುಲಭವಾದ ರೀತಿಯಲ್ಲಿ ಹೇಗೆ ಮಾಡಬಹುದು ಅಂತ ನೋಡೋಣ. ಮೊದಲಿಗೆ ಒಂದು ಬಾಟ್ಲಿಗೆ ಧನಿಯಾನ ಹಾಕ್ತಾಯಿದ್ದೀನಿ. ಒಂದು ಲೋಟ ಧನಿಯಾ ತೊಗೊಂಡಿದ್ದೀನಿ ನಾನು ಇಲ್ಲಿ. ಇದನ್ನು ಮಧ್ಯಮ ಊರಿನಲ್ಲಿ ಬಣ್ಣ ಬದಲಾಗೋ ತನಕನೂ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದು ನೋಡಿ, ಈಗ ಬಣ್ಣ ಬದಲಾಗಿದೆ. ಈಗ ಇದಕ್ಕೆ ಕಾಲು ಲೋಟದಷ್ಟು ನಾನು ಉದ್ದಿನಬೇಳೆನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಒಂದು ಲೋಟ ಧನಿಯಾಗೆ ಕಾಲು ಲೋಟದಷ್ಟು ನಾನು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದು ಬಣ್ಣ ಬದಲಾಗುತ್ತೆ, ಅಲ್ಲಿಯ ತನಕನೂ ನಾವು ಹುರ್ಕೋಬೇಕಾಗತ್ತೆ, ಸೀದಿಸ್ಕೋಬಾರ್ದು. ಈಗ ಕಾಲು ಲೋಟದಷ್ಟು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಈ ಕಾಲು ಲೋಟದ ಕಡಲೆಬೇಳೆ ಜೊತೆಗೆ ನಾನು ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಬಣ್ಣ ಬದಲಾಗೋ ತನಕ ನಾನು ಹುರ್ಕೋಬೇಕು. ನೋಡಿ, ಈಗ ಬಣ್ಣ ಬದಲಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ತೆಗೆದು ಇಟ್ಕೊಳ್ಳೋಣ. ಈಗ ಈ ಬಾಣಲೆಗೆನೇ ನಾನು ಒಂದು ಕಾಲರಲ್ಲಿ ಅರ್ಧ ಲೋಟದಷ್ಟು ನಾನು ಚಕ್ಕೆನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಘಮ ಬರೋ ತನಕನೂ ಹುರ್ಕೋಬೇಕಾಗತ್ತೆ. ಇದಾಗಿದೆ. ಈಗ ಒಂದು 8ರಿಂದ 10ರಷ್ಟು ಲವಂಗನ ತಗೊಂಡು ನಾನು ಹುರ್ಕೊಳ್ತಾ ಇದ್ದೀನಿ. ಈಗ ಖಾರಕ್ಕೋಸ್ಕರ ನಾನು 2 ಲೋಟದಷ್ಟು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಖಾರ ಜಾಸ್ತಿ ತಿನ್ನೋರಾದರೆ ಇನ್ನೊಂದು ಅರ್ಧ ಲೋಟದಷ್ಟು ಜಾಸ್ತಿ ಹಾಕ್ಕೋಬೋದು. ನಾನು ಮೀಡಿಯಮ್ ಖಾರದಲ್ಲಿ ನಾನು ಮಾಡ್ತಾಯಿದ್ದೀನಿ ಇಲ್ಲಿ. ಇದನ್ನು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಗರಿ ಗರಿ ಆಗೋ ತನಕನೂ ಹುರ್ಕೋಬೇಕು. ಈಗ ಬಣ್ಣಕ್ಕೋಸ್ಕರ ನಾನು ಒಂದು ಮುಕ್ಕಾಲರಿಂದ ಒಂದು ಲೋಟದಷ್ಟು ಬ್ಯಾಡಗಿ ಮೆಣಸಿನಕಾಯಿನ ತೊಗೊಂಡಿದ್ದೀನಿ. ಅದಕ್ಕೂ ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದು ಕೂಡ ಗರಿ ಗರಿ ಆಗೋ ತನಕನೂ ನಾನು ಹುರ್ಕೊಳ್ತಾ ಇದ್ದೀನಿ. ಇವೆಲ್ಲ ಪದಾರ್ಥಗಳು ಆರಿದ ನಂತರ ನಾವು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೇಕಾಗತ್ತೆ. ಈಗ ಈ ಪದಾರ್ಥಗಳೆಲ್ಲ ಆರಿದೆ. ನಾನು ಮಿಕ್ಸಿಗೆ ಹಾಕಿ ಮೊದಲನೇದಾಗಿ ನಾನು ಮೆಣಸಿನಕಾಯಿನ ಹಾಕಿ ಪುಡಿ ಮಾಡ್ಕೊತೀನಿ, ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ಇದಕ್ಕೇನೆ ಪುಡಿ ಮಾಡ್ಕೊಂಡಿರೋದಕ್ಕೆ ನಾನು ಉಳಿದಿರೋಂಥ ಪದಾರ್ಥಗಳನ್ನು ಹಾಕಿ ನಾನು ಪುಡಿ ಮಾಡ್ಕೊಳ್ತೀನಿ. ಚೆನ್ನಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಈಗ ಇದು ನೋಡಿ ಚೆನ್ನಾಗಿ ಪುಡಿಯಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಮಾಡಿದ ನಂತರ ಒಂದು ಏರ್ ಟೈಟ್ ಕಂಟೈನರಲ್ಲಿ ತಿಂಗ್ಳುಗಟ್ಟಲೆ ನಾವು ಇದನ್ನು ಇಟ್ಕೋಬೋದು. ಯಾಕಂದರೆ ನಾನು ಇಲ್ಲಿ ಕೊಬ್ಬರಿ ಹಾಕಿಲ್ಲ. ಒಣ ಕೊಬ್ಬರಿ ಹಾಕೋದ್ರಿಂದ ಒಂದೊಂದು ಸಲ ವಾಸನೆ ಬಂದುಬಿಡುತ್ತೆ ಅಂತ ಆಗುತ್ತೆ. ಅದಕ್ಕೋಸ್ಕರ ನಾನು ಒಣ ಕೊಬ್ಬರಿನ ಹಾಕಿಲ್ಲ. ನೀವು 6 ತಿಂಗ್ಳುಗಟ್ಟಲೆ ಕೂಡ ಇಟ್ಕೋಬೋದು.
ಹುಳಿ ಪುಡಿ ರೆಡಿಯಾಗಿದೆ. ಧನ್ಯವಾದಗಳು.